ಬಂದೀವಿ, ಯಾಕೆ ಗಾಬರಿ ಆಗಿರಪ್ಪ ಅಣ್ಣಗಳ? ನಾವೇನ್ ತಪ್ಪು ಮಾಡಿವಪ್ಪ ಅಂತ ಶಿಸ್ತು ಕ್ರಮ ತಗೊಳಕ ನಿಮಗೆ ಬೈದಿಲ್ಲ. ಮಾಧ್ಯಮದವ್ರು ಬೇಕಾದ್ರೆ ಬರ್ಕೊಳಕ. ನೀನು ನೋಡಿ ಬಿದರ್ರಾಗ ಏನೂ ಆಗಿಲ್ಲ, ಯಾವ ಕಾರ್ಯಕರ್ತರು ಬಂದು ನಮ್ಗೆ ಏನೂ ಮಾತಾಡಿಲ್ಲ. ಕಲಬುರಗಿ ಸರ್ ಬಸವರಾಣಿ ಮಾಡಿ ಹೇಳ್ತೀರಿ ಪತ್ರಕರ್ತರೇ, ತಾವು ಸುಮ್ ಸುಮ್ಮನೆ ಹೊಡಿಬ್ಯಾಡ್ರಿ. ನೀವು ಹೊಡೆದು ಬಂದ್ರೆ ನಮ್ಮ ಹುಡುಗ ಮಂದಿ ಗುರ್ತಾಗ್ತದೆ. ನೀವ್ ಯಾಕೆ ಹೊಡಿಲಾಕತ್ತೀರ ಅನ್ನೋದು ನಮ್ಮ ಮಧ್ಯೆ ಹುಚ್ಚಿಲ್ಲ. ಯಾಕಂದ್ರೆ ಎಲ್ಲ ಡೈರೆಕ್ಟ್ ಲೈವ್ ಅದಾವ ಈಗ ನಮ್ಮ ಭಾಷಣ ಸೋಷಿಯಲ್ ಮೀಡಿಯಾದಾಗ ಅದೀವಿ ನಾವು. ಅದಕ್ಕ ನಮ್ಮ ಸುಮ್ ಸುಮ್ಮನೆ ಯಾಕೆ ಗುರಿ ಮಾಡ್ತೀರಿ? ಬಂದ ಕಳಿಗೆ ಏನ್ ಕೇಳೋದಾರ ಕೊಡ್ತೈತೆ ನಾವು. ಯಡಿಯೂರಪ್ಪನವ್ರು ಹಿಂಗಂದಾರ, ಯಡಿಯೂರಪ್ಪರೇ ಏನಾರನ್ನಲಕ್ಕ, ವಿಜಯೇಂದ್ರರೇ ಏನಲ್ಲಕ್ಕ, ರಾಜೀವರು ಏನಾರ, ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಾವು ಮೆಚ್ಯೂರ್ಡ್ ಪಾಲಿಟಿಷಿಯನ್ ಆಗೀವಿ. ನೀವು ಏನ್ ಹೊಡ್ಕೋತೀರಿ ಹೊಡ್ಕೋರಿ. ಚಲೋ ನಾವು ಕೆಲಸ ಮಾಡ್ಲಕತ್ತಿರ್ ಚಲೋ ಮಾಡ್ಲಕತ್ತಾರ ಅಂತ ಹೇಳ್ರಿ. ಇಲ್ಲ ಅಂದ್ರ ಭಾರಿ ಎತ್ತಾಳಿಗೆ ಹಿನ್ನಡೆ ಅಂತ ಕರೀರಿ. ನಮ್ದೇನ್ ಗಂಟು ಹೋಗುದಿಲ್ಲ. ನಾನು ಯಾವ ಎಲೆಕ್ಷನ್ದಾಗ ನಾ ಗೆದ್ದು ಬರ್ತೇನೆ ಅಂತ ನೀವು ಸರ್ವೆ ಮಾಡೇ ಇಲ್ಲ. ಆದ್ರೆ ನಾನೇ ಗೆದ್ದು ಬಂದೀನಿ. ನಾ ಬೀಳಾಗ ನಾ ಆರಿಸಿ ಬರ್ತೇನೆ ಅಂತ ಬಂದಿಲ್ಲ, ಅವ್ರು ನಾ ಡಬ್ಬಿ ಬಿಟ್ಟೀನಿ. ಅದಕ್ಕೆ ನೀವು ಬಹಳ ನೀವು ನಮ್ಮ ಮ್ಯಾಗ ಪ್ರೀತಿ ತೋರಿಸ್ಬ್ಯಾಡ್ರಿ, ಯಾವ ಪ್ರಶ್ನೆ ಕೇಳಬ್ಯಾಡ್ರಿ. ನಾವು ನೀವು ಕೇಳುವ ಪ್ರಶ್ನೆ ಯಡಿಯೂರಪ್ಪಂದ ನಾವು ಉತ್ತರ ಕೊಡುವುದಿಲ್ಲ. ನಮ್ಮ ಕೋರ್ ಕಮಿಟಿ ನಿರ್ಣಯ ಆಗ್ಯದ. ಏನು ವಕಫ್ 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 ಬರೋಬರ. ಅದಕ್ಕೆ ಬಂಧುಗಳೇ, ಇವತ್ತೇ ನಮ್ಮ ಮಾಸಾಯ ಗುರುಗಳು ಹೇಳ್ಯಾರಲ್ಲ, ಈಗ ಎಂತ ಸ್ವಾಮಿಗಳು ಬೇಕಾಗ್ಯಾರ. ಈ ಶಿಸ್ತಿಗೆ ತಿಂದು ಉಂಡು ದಕ್ಷಿಣ ತಗೊಂಡು ಶ್ರೀ ಗುರು ಬಸವಲಿಂಗಾಯನ ಸಾಕು ಸಾಕು ಸಾಕು.
ದೊಡ್ಡ ದೊಡ್ಡ ಸ್ವಾಮಿಗಳು ಹೊರಗೆ ಬರುದಿಲ್ಲ ಅವ್ರ ಪಾಪ. ಯಾಕಂದ್ರೆ ದಿನ ಸಿ ಎಂ ಚೇಂಬರ್ನಾಗ ಇರ್ತಾರೆ, ನಮ್ಮಲ್ಲಿ ಎಲ್ಲಿ ಬರ್ತಾರ ಅವ್ರು? ನೂರ ಎಂಟು ಸಾಲಿ ಪಾಲಿ ಅವ್ರು ಇರ್ತಾವ, ಹೋಗ್ತಾರ. ಹಂಗ ಛತ್ರಪತಿ ಶಿವಾಜಿ ಮಹಾರಾಜರು ಸಾಧು ಸಂತರ ಮೂಲಕ ಹಿಂದೂ ಸಾಮ್ರಾಜ್ಯ ಕಟ್ಟದಲ್ಲ, ಹಂಗ ಭಾರತದಲ್ಲಿ ನರೇಂದ್ರ ಮೋದಿ ಉತ್ತರ ಪ್ರದೇಶದ ಯೋಗಿಯ ನೇತೃತ್ವದಲ್ಲಿ ದೇಶವನ್ನು ನಾವು ಕಟ್ಟೇ ಕಟ್ತೀವಿ ಅನ್ನುವಂತ ನಮ್ಗೆ ಬಂದು ಬಂದು ಬಂದರು. ಯಾರೂ ಗಾಬರಿ ಆಗ್ಬೇಡ್ರಿ. ನಿಮ್ಮ ಜಮೀನು ಯಾವ ಮಗ ಜಮೀರ್ನ ಅಪ್ಪ ಮುತ್ಯ ಬಂದನು ಅವ ಗುಲ್ಜಾರ್ನ ಬಂದ. ಈಗ ಇಲ್ಲಿಬ್ರು ಮುಸಲ್ಮಾನರು ನಮ್ದು ಹೋಗೈತೆ ಬಂದಾರ, ನೋಡಕತ್ತಿರಲ್ಲ. ಅವ್ರದ್ದು ಬೇಕಾದ್ರೆ ಬಿಡ್ಬೋದು, ಏ ತೋಡ್ದೆ ಹಮಾರ ಹೇಳ್ತವ್ರು, ನಮ್ದು ಬಿಡುದಿಲ್ಲವ. ಹಾ ಹುಷಾರಿ ನೀವು, ನೀವೇನಿದಿರಲ್ಲ ಅವ್ರ ಮುಂದೆ ತಂದು ನಿಂದ್ರಿಸಿರಿ, ನಿಂದಿರ್ತೀರಿ. ನೀವು ಹಿಂಗ್ ಮಾಡಿ ಹಾಳಾಗಿರಿ. ಅವ್ರ ಚಿಂಚೋಳಿ ಒಳಗೆ ಇವತ್ತು ಮಠಕ್ಕೆ ಹೋಗಿದ್ವಿ, ಅಲ್ಲಿ ಗುರುಗಳು ಸೇವೆ ಮಾಡ್ತಿದ್ದ ಒಬ್ಬ ಮುಸ್ಲಿಂ ಸಮಾಜ ಪಾಪ. ಗುರುಗಳು ಏನಂದ್ರು, ಇಲ್ಲೇ ಇಪ್ಪತ್ತು ವರ್ಷ ಬಾರಿ ಕಾಲ.